ನಮಸ್ಕಾರ, ನಾನು ನಿಮ್ಮ ಪದ್ಮಾ ಬಸವರಾಜ್. ಹೇಗಿದ್ದೀರಾ ಎಲ್ಲರೂ? ಈದ್ ಮಿಲಾದ್ ಮತ್ತು ಗಣೇಶ್ ಹಬ್ಬನ ತುಂಬ ಜಬರ್ದಸ್ತಾಗಿ ಮಾಡಿರ್ಬೋದು ಅನ್ಸುತ್ತೆ ಎಲ್ಲರೂ. ಕಳೆದ ಸಂಚಿಕೆಯಲ್ಲಿ ನೀವು ಸ್ವಲ್ಪ ಜನ ಫೋನಲ್ಲಿ ಮಾತಾಡಿದ್ದೀರಾ ಮತ್ತು ಫೋನ್ಗೆ ಮೆಸೇಜ್ ಮಾಡಿದಿರಾ ಮತ್ತು ನನ್ನ ಕಮೆಂಟ್ ಬಾಕ್ಸಲ್ಲೂ ಕೆಲವೊಬ್ಬರು ಕಮೆಂಟ್ಸ್ಗಳನ್ನು ಹಾಕಿದ್ದೀರಾ. ನೀವು ಹಾಕಿದಂಥ ಒಂದು ವಿಷಯಗಳನ್ನು ಇಟ್ಕೊಂಡು, ಅಂದರೆ ಕಮೆಂಟ್ ಬಾಕ್ಸಲ್ಲಿ ಇದು ಕೌನ್ಸಿಲಿಂಗ್ ಎಲ್ಲೆಲ್ಲಿ ಸಿಗ್ತದೆ, ಯಾವ ಮೂಲಗಳಿಂದ ನಾವು ಕೌನ್ಸಿಲಿಂಗ್ಗಳನ್ನು ಪಡೆದುಕೊಳ್ಬಹುದು ಅನ್ನೋಂಥದ್ದು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ ಅಂತ ಹೇಳಿದಿರ. ಸೊ ನಿಮಗೆ ಧನ್ಯವಾದಗಳು. ಹಾಗೆಯೇ ಇನ್ನೊಬ್ರು ಹೇಳಿದ್ದೀರಾ, ಇದನ್ನ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ, ನಾವು ಎಲ್ಲಿದ್ದೀವಿ ಅಂತ ನೋಡ್ಕೊಳ್ಳೋಕ್ಕೆ ಅಂತಂದೇಳಿ ಅಂತ ಹೇಳಿದ್ದೀರಾ. ಹಾಗೆಯೇ ಇದು ಒಂದು ಒಳ್ಳೆ ಎಷ್ಟೋ ಜನರಿಗೆ ಕೌನ್ಸಿಲಿಂಗ್ ಅಂದರೆ ಏನು, ಸೊ ಇದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಾಹಿತಿ ಹೋಗ್ತಾ ಇದೆ, ಕೌನ್ಸಿಲಿಂಗ್ ಅಂದರೆ ಬೇರೆ ಬೇರೆ ಥರ ಅಂತಂತ ಅನ್ಕೊಳ್ತಾ ಇದ್ರು. ಇದು ಯಾರಿಗೆ ಯಾರಾದ್ರೂ ಮಾಡ್ಕೊಳ್ಬೋದು ಅನ್ನೋಂಥ ಒಂದು ಸಮಾಧಾನ ನಮಗೆ ಅನಿಸ್ತಾ ಇದೆ ಈಗ ಅಂತ ಕೆಲವೊಬ್ರು ಹೇಳಿದ್ದೀರಾ. ಹಾಗೆ ಎರಡನೇ ವಿಷಯ ಅಂತ ಬಂದಾಗೆ ಒಬ್ರು ಕೇಳಿದ್ದಾರೆ, ಫೋನಲ್ಲಿ ನಾವು ಹೇಗೆ ಸಮಾಲೋಚನೆ ಮಾಡ್ಬೋದು ಅಂತ ಹೇಳಿಕೊಡ್ತೀರಾ ಅಂತಂದೇಳಿ. ಫೋನಲ್ಲಿ ಹೇಗೆ ಸಮಾಲೋಚನೆ ಮಾಡ್ತೀವಿ ಅಂತಂದೇಳಿ ಹೇಳಕ್ಕೆ ಅದು ವ್ಯಕ್ತಿ ಮತ್ತು ಆಪ್ತ ಸಮಾಲೋಚಕರು ನಡೀತಕ್ಕಂತಹದ್ದೊಂದು ಕೆಲವೊಂದು ವಿಷಯಗಳು, ಹೌದಲ್ವಾ? ಕೌನ್ಸಿಲಿಂಗ್ ಅನ್ನ ಹೇಗೆ ಮಾಡಬೇಕು ಅನ್ನೋಂಥದ್ದು ಕಾಮನ್ ಆಗಿ ನೋಡಿ, ಈಗ ನಾವು ಸರ್ಕಾರದಿಂದ ಎಷ್ಟೋ ಒಂದು ಟೆಲಿಫೋನಿಕ್ ಕೌನ್ಸಿಲಿಂಗ್ಸ್ಗಳು ಆಗ್ತವೆ. ಉದಾಹರಣೆಗೆ ನಿಮ್ಹಾನ್ಸಿಂದ ಮೆಂಟಲ್ ಹೆಲ್ತ್ ಸಂಬಂಧಪಟ್ಟಂಗೆ ಆಗ್ತಾ ಇದೆ. ಇಲ್ಲಿ TB ಪ್ರೋಗ್ರಾಮ್ಸ್ಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ TB ಪ್ರೋಗ್ರಾಮ್ನಲ್ಲೂ ಟೆಲಿಫೋನಿಕ್ ಆಗಿ ನಾವು TB ಬಂದ್ರೆ ಎಲ್ಲಿ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಒಂದು ವಿವರಗಳನ್ನ ಅವರು ಅಲ್ಲಿ ಕೊಡ್ತಾರೆ. ಅಂದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು TBಗೆ ಅಂತ ಇದ್ದಾಗೆ ಅದಕ್ಕೆ ಏನೇನು ಮಾಹಿತಿ ಬೇಕು ಅದು ಕೌನ್ಸಿಲರ್ಸ್ ಅದರಲ್ಲಿ ಮಾತಾಡ್ತಾರೆ. ಇನ್ನೂ ಒಂದು ಬೇರೆ ಬೇರೆ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ ಇರ್ಬೋದು, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು, ಅಲ್ಲಿ ಮಕ್ಕಳು ಮಾತಾಡ್ತಾರೆ. ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯಕ್ಕೆ ನಾವು ಫೋನ್ಗಳಲ್ಲಿ ಕೌನ್ಸಿಲಿಂಗ್ ಅನ್ನು ಹೇಗೆ ಮಾಡ್ಬೋದು ಅನ್ನೋಂಥದ್ದನ್ನ ನಿರ್ದಿಷ್ಟ ವಿಷಯಗಳು ಅಂತ ಬಂದಾಗೆ ನಾವು ಮಾತಾಡ್ಬೋದು. ಆದ್ರೆ ಇದು ಒಂದು ಮಾನಸಿಕ ಒಂದು ಮನಸ್ಸಿನ ಸ್ಥಿತಿಯನ್ನು ಇಟ್ಕೊಂಡು ಅವಲಂಬಿಸಿರೋದ್ರಿಂದ ಆಪ್ತ ಸಮಾಲೋಚನೆ ಅನ್ನುವಂಥದ್ದು ಆ ಫೋನ್ನಲ್ಲಿ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಆ ವ್ಯಕ್ತಿಯ ಒಂದು ಪರಿಸ್ಥಿತಿ, ಸಂದರ್ಭಗಳು, ವಿಷಯಗಳು, ಕಷ್ಟಗಳು ಮತ್ತೆ ಒಂದು ಏನು ಒಂದು ನಿರ್ಧಾರ ಮಾಡದಿರುವಂತ ವಿಷಯಗಳನ್ನ ಯಾರು ಅರ್ಥಿಗಳು ಅಂತ ನಾವೇನ್ ಹೇಳ್ತೇವೆ, ಯಾರು ನಮ್ಮ ಆಪ್ತ ಸಮಾಲೋಚಕರ ಮುಂದೆ ಕೂತ್ಕೊಂಡು ಮಾತಾಡ್ತಿದ್ರು, ಆ ಥರ ಅರ್ಥಿಗಳು ಅವರ ವಿಷಯವನ್ನ ಆಪ್ತ ಸಮಾಲೋಚಕರಲ್ಲಿ ಫೋನ್ ಅಲ್ಲಿ ಮಾತಾಡಿದಾಗ ಮಾತ್ರ ಫೋನ್ ಮುಖಾಂತರ ಅವರ ವಿಷಯಗಳನ್ನ ತಿಳ್ಕೊಂಡು ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿ ಸಂಪೂರ್ಣವಾಗಿ ಕೇಳಿಸ್ಕೊಂಡು ನಾವು ನಿರ್ಧಾರ ತೆಗೆದುಕೊಳ್ಳೋದ್ರ ಬಾರ್ದೇನೆ, ಅಂದ್ರೆ ನಾವು ನಿರ್ಧರಿಸಬಾರ್ದು ಕೆಲವೊಂದು ವ್ಯಕ್ತಿಗಳ ವಿಷಯಗಳನ್ನ. ಅವ್ರು ಏನ್ ಹೇಳ್ತಾರೆ ಕೇಳ್ಬೇಕು. ನಿಮಗೆ ಫೋನ್ ಅಲ್ಲಿ ಏನಾದ್ರೂ ಆ ತರದ ಒಂದು ಸಮಸ್ಯೆಗೆ ಸಲಹೆ ಕೊಡ್ಲಿಕ್ಕೆ ಅಥವಾ ಒಂದು ಆ ವ್ಯಕ್ತಿ ಕೆಲವೊಂದು ನಿರ್ಧಾರ ತಗೊಳ್ಳಿಕ್ಕೆ ಕೆಲವೊಂದು ಮಾತುಗಳನ್ನ ಮಾತಾಡ್ಬೋದು ಅಂದ್ರೆ ಫೋನ್ ಅಲ್ಲಿ ಮಾತಾಡ್ಬೋದು. ಕೆಲವೊಂದು ವಿಷಯಗಳು ನಮ್ಗೆ ಫೋನ್ ಅಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎದುರಿಗಿರುವಂತ ವ್ಯಕ್ತಿದು ಕೆಲವೊಂದು ಮಾತು ಕೇಳಿಸ್ತಾ ಇದ್ರು ಅವ್ರ ಕೆಲವೊಂದು ಭಾವನೆಗಳನ್ನ ನಾವು ಆಪ್ತ ಸಮಾಲೋಚಕರು ನೋಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಅವ್ರನ್ನ ಟೆಲಿಫೋನಿಕ್ ಅಲ್ಲಿ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಒಂದ್ಸಲ ಭೇಟಿ ಆಗ್ಲಿಕ್ಕೆ ನೀವು ಕರಿಬಹುದು. ಆದ್ರೆ ಹೇಗೇನೆ ಕೌನ್ಸಿಲಿಂಗ್ ಮಾಡ್ಬೋದು ಅಂತ ಹೇಳೋದು ಫೋನ್ ಅಲ್ಲಿ ಸ್ವಲ್ಪ ಅದು ಕೆಲವೊಂದು ವಿಷಯಗಳಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತೇನೆ. ಯಾಕೆ ನಾನು ಉದಾಹರಣೆ ಹೇಳ್ತೇನೆ ಅಂತಂದ್ರೆಗಿನ, ನೋಡಿ, ಒಂದು ರೊಟ್ಟಿನ ಯಾರಾದ್ರೂ ತಿನ್ಬೇಕಂದ್ರೆ ಎಲ್ಲರೂ ಒಂದೇ ರೊಟ್ಟಿ ತಿಂತಾರಂತ ನಾವು ಹೇಳಕ್ಕಾಗಲ್ಲ, ಅಥವಾ 5 ರೊಟ್ಟಿ ತಿಂತಾರಂತ ಹೇಳಕ್ಕಾಗಲ್ಲ, ಇಲ್ಲಾಂದ್ರೆ 10 ರೊಟ್ಟಿ ತಿಂತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಆ ವ್ಯಕ್ತಿಯ ವಿಷಯಗಳಿಗೆ ಅನುಸಾರವಾಗಿ ಆ ವ್ಯಕ್ತಿಗೆ ಒಂದು ಅಟೆಂಪ್ಟ್ ಅಲ್ಲೋ ಅಥವಾ 2 ಅಟೆಂಪ್ಟ್ ಅಲ್ಲೋ ಒಂದು ಆಪ್ತ ಸಮಾಲೋಚನೆ ಬೇಕು, 5 ಅಟೆಂಪ್ಟ್ ಅಲ್ಲಿ ಬೇಕೋ ಅಥವಾ 10 ಅಟೆಂಪ್ಟ್ ಆದ್ರೂ ಇನ್ನೂ ಆ ವ್ಯಕ್ತಿಗಿನ್ನೂ ಒಂದು ನಿರಂತರವಾಗಿರ್ತಕ್ಕಂಥ ಒಂದು ಆಪ್ತ ಸಮಾಲೋಚನೆ ಬೇಕು ಅನ್ನೋಂಥದ್ದು ನಿರ್ಧಾರ ಮಾಡುವಂಥದ್ದು ಆಪ್ತ ಸಮಾಲೋಚಕರು ವ್ಯಕ್ತಿಯ ವಿಷಯದ ಅನುಸಾರವಾಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನೊಂದು ಮೂರನೇ ವಿಷಯ ಅಂತ ಬಂದಾಗೆ ಏನು ಅಂತಂದ್ರೆ ಒಬ್ರು ನನ್ಗೆ ಮೆಸೇಜ್ ಮಾಡಿದ್ದಾರೆ, ನಾನು ಆಪ್ತ ಸಮಾಲೋಚನೆ ಮಾಡಿಸ್ಕೋಬಹುದಾ ಅಂತಂದೇಳಿ. ನೋಡಿ, ಆಪ್ತ ಸಮಾಲೋಚನೆ ಮಾಡಿಸ್ಕೋಬಹುದಾ ಅನ್ನೋಂಥ ಒಂದು ಏನು ಆ ಪ್ರಶ್ನೆ ಇದೆ, ನಿಮಗೆ ನೀವು ಅದನ್ನ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ತೀರಿ ಅನ್ನೋಂಥದ್ದು ನಿಮ್ಮ ಒಂದು ಒಂದು ಏನು ನಿಮ್ಮನ್ನ ನೀವು ನೋಡ್ಕೊಳ್ತಾ ಇದ್ದೀರಿ ಅಂತಾನೆ ಅರ್ಥ ಆಗುತ್ತೆ. ಯಾವಾಗ ನನಗೆ ಈ ತರದ ಒಂದು ವಿಷಯಕ್ಕೆ ನಾನು ಇನ್ನೊಬ್ರ ಹತ್ರ ಮಾತಾಡ್ಬೇಕು, ಅಥವಾ ನನಗೆ ಈ ತರದ ಒಂದು ವಿಷಯಕ್ಕೆ ಆಪ್ತ ಸಮಾಲೋಚನೆ ಬೇಕಾಗಬಹುದು, ಅಥವಾ ನಾನು ಈ ತರ ನಾನು ಯೋಚನೆ ಮಾಡೋದು ನನಗೆ ಕೆಲವೊಂದು ನಿರ್ಧಾರಗಳು ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ ಅಂತಂದಾಗ ನಾನು ಮುಂದೆ ಯಾರ ಹತ್ರ ಮಾತಾಡ್ಬೋದು ಅನ್ನೋಂಥದ್ದು ನಿರ್ಧಾರ ಮಾಡುವಂತ ಒಂದು ಯೋಚನೆ ಮಾಡ್ತಾ ಇದ್ರಂದ್ರೆ ನೀವು ನಿಮ್ಮ ಬಗ್ಗೆ ತುಂಬಾ ಒಂದು ಆತ್ಮೀಯವಾಗಿ ನಿಮ್ಮನ್ನ ನೀವು ನೋಡ್ಕೊಳ್ತಾ ಇದ್ದೀರಿ. ಅಂದ್ರೆ ನಿಮ್ಗೆ ಎಲ್ಲಿ ಬೇಕು, ಏನ್ ಬೇಕು, ಹೇಗ್ ಬೇಕು, ನನ್ಗೆ ಏನಿದ್ರೆ ನಾನು ಮುಂದೋಗ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋಂಥದ್ದು ನಿಮ್ಮನ್ನ ನೀವು ತುಂಬಾ ಅಸೆಸ್ ಮಾಡ್ಕೊಂಡಿದ್ದೀರಾ. ಹಾಗೇನೆ ಈ ಆಪ್ತ ಸಮಾಲೋಚನೆಯಲ್ಲೂ ಸಹ ಯಾವುದೇ ವ್ಯಕ್ತಿಗೆ ಇನ್ನೊಬ್ಬರು ಹೇಳುವಂತಹದ್ದು ಇವ್ರಿಗೆ ಆಪ್ತ ಸಮಾಲೋಚನೆ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವ್ಯಕ್ತಿನೇ ಅಂದ್ರೆ ನಾನೇ ಒಂದು ವೇಳೆ ನನಗೆ ಆಪ್ತ ಸಮಾಲೋಚನೆ ಬೇಕು ಅನ್ನೋಂಥ ವಿಷಯನ ನನ್ನನ್ನು ನಾನು ಅರ್ಥ ಮಾಡ್ಕೊಂಡು ನಾನು ಆಪ್ತ ಸಮಾಲೋಚನೆಗೆ ಹೋದ್ರೆ ಅದಿನ್ನೂ ತುಂಬಾವಾಗಿ ಆಪ್ತ ಸಮಾಲೋಚಕರ ಹತ್ರ ಒಂದು ಓಪನ್ ಆಗಿ ಅಂದ್ರೆ ಮುಕ್ತವಾಗಿ ನಾವು ಮಾತಾಡ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ನನಗೆ ತುಂಬಾ ಅನಿಸಿರುವಂತದ್ದು ಈ ವಾರದ ಒಂದು 8ನೇ ಎಪಿಸೋಡ್ ಅಲ್ಲಿ ಸುಮಾರಷ್ಟು ಜನ ನೀವು ನಿಮ್ ಬಗ್ಗೆ ಮಾತಾಡಿದೀರಾ, ಸಮಾಜಕ್ಕೆ ಈ ತರದ ಒಂದು ವಿಷಯ ಬೇಕು ಅಂತ ಕೇಳಿದ್ದೀರಾ. ಮತ್ತೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ, ನೋಡ್ಕೊಳ್ಳೋಕೆ ಸಾಧ್ಯತೆ ಆಗ್ತದೆ ಅಂತ ಹೇಳ್ತಾ ಇದ್ದೀರಾ. ಮತ್ತೆ ಟೆಲಿಫೋನಿಕ್ ಅಲ್ಲೂ ಹೇಗೆ ನಾವು ಮಾತಾಡ್ಬೋದು ಸ್ವಲ್ಪ ಹೇಳ್ಕೊಡ್ತೀರಾ ಅಂತಂದೇಳಿ ಮಾತಾಡಿದ್ದೀರಾ. ಸೊ ಈ ತರ ನಾವು ಯೋಚನೆ ಮಾಡ್ತಾ ಇದೀವಿ ಅಂದ್ರೆ ನಾವು ಎಲ್ಲೋ ಒಂದು ತರದ ಒಂದು ಮುಂದೆ ಹೆಜ್ಜೆ ಇಟ್ಟಿದ್ದೇವೆ. ಈ ತರದ ಒಂದು ಆಪ್ತ ಸಮಾಲೋಚನೆ ಅನ್ನೋಂಥದ್ದು ಎಲ್ಲರೂ ನಾವು ಮಾಡಿಸ್ಕೋಬಹುದು, ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಅದಕ್ಕೆ ಯಾವುದೇ ತರದ ಮುಜುಗರ ಪಡಬಾರ್ದು ಅನ್ನೋಂಥದ್ದು. ಹಾಗೇನೆ ನಿಮ್ಮ ಹಾಗೇನೆ ಬೇರೆಯವರು ಸಹ ಇದೇ ತರ ಯೋಚನೆ ಮಾಡ್ಲಿಕ್ಕೆ ನೀವು ಒಂದು ಆ ತರದ ಒಂದು ಸ್ಪೇಸ್ ನ ನೀವು ನಿಮ್ಮ ಫ್ರೆಂಡ್ಸ್ಗೋ, ಫ್ಯಾಮಿಲಿಗೋ ಅಥವಾ ನಿಮ್ಗೆ ಗೊತ್ತಿರೋರ್ಗೋ, ಅಕ್ಕಪಕ್ಕದವ್ರಿಗೋ ಈ ತರ ವಿಷಯಗಳನ್ನ ಮುಕ್ತವಾಗಿ ಮಾತಾಡೋದ್ರಿಂದ ಸೊ ವ್ಯಕ್ತಿ ಕೆಲವೊಂದು ಗೊಂದಲದಲ್ಲಿ ಸಿಲುಕ್ ಹಾಕೊಳ್ದೇನೆ ಆ ಗೊಂದಲದಿಂದ ಹೊರಗಡೆ ಹೇಗ್ ಬರ್ಬೇಕು ಅನ್ನುವಂಥದ್ದನ್ನು ಸಹಿತ ಅವರು ನಿರ್ಧಾರ ಮಾಡ್ಬೋದು ಅನ್ನುತ್ತೆ. ಹಾಗೆ ನಾನ್ ಮಾತಾಡೋದ್ರ ಜೊತೆ ಜೊತೆಗೆ ನೀವೆಲ್ಲರೂ ಮಾತಾಡ್ತಾ ಇದ್ರೆ ಇನ್ನೂ ಸಹ ನಾವು ಆದಷ್ಟು ಬೇಗ ಈ ಒಂದು ಆಪ್ತ ಸಮಾಲೋಚನೆ ಇರ್ತಕ್ಕಂತಹ ಒಂದು ಏನು ಒಂದು ಲೇಬಲ್ ಇದೆ ಅಲ್ವಾ, ಅದನ್ನ ನಾವು ಬೇಗ ತೆಗಿಬಹುದು ಅಂತ ಹೇಳಕ್ ಇಷ್ಟಪಡ್ತೇನೆ. ಸೊ ಹಾಗಾಗಿ ಮುಂದಿನ ವಾರ ಮತ್ತಷ್ಟು ವಿಷಯಗಳ ಜೊತೆಗೆ ನಿಮ್ ಜೊತೆಗೆ ಬರ್ತೇನೆ. ಸೊ ಅಲ್ಲಿವರೆಗೂ ನಿಮ್ಮ ಪದ್ಮಾ ಬಸವರಾಜ್.